ಮೊದಲಿಗೆ ಪ್ರಕಾಶ್ ಸರ್ ಅವ್ರಿಗೆ ನನ್ನ ಪರವಾಗಿ ಹಾಗೂ ಅಕ್ಕಮಹಾದೇವಿ ವಿದ್ಯಾರ್ಥಿ ನಿಲಯದ ಪರವಾಗಿ ಹಾಗೂ ಮಲ್ಲಣ್ಣ ಸರ್ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಈಗ ಎಲ್ಲರೂ ಬರ್ತಡೇ ಅಂತಂದ್ರೆ ಫಸ್ಟ್ ಕೇಕ್ ನೆನಪಾಗುತ್ತೆ. ಆದರೆ ಪ್ರಕಾಶ್ ಸರ್ ಇಂಥ ನಮ್ಮ ಹಾಸ್ಟೆಲ್ನ ಆಯ್ಕೆ ಮಾಡಿಕೊಂಡು ಈ ಥರ ನಮಗೆ ಪ್ರಸಾದ ಆಗಿ ದಾನ ಕೊಡ್ತಿದ್ದಾರೆ. ಅದು ತುಂಬ ಇಷ್ಟ ಆಗ್ತಿದೆ. Thank you sir. ಹಾಗೂ ಅವ್ರ ಸ್ನೇಹಿತರು ನಮ್ಮ ಹಾಸ್ಟೆಲ್ನ ಆಯ್ಕೆ ಮಾಡಿ ನಮ್ಮ ಹಾಸ್ಟೆಲ್ ಕೊಡಿ ಅಂತ ಹೇಳಿದ್ದಾರೆ. ಅವರು ಕೂಡ ನಮ್ಮ ಹಾಸ್ಟೆಲ್ ಪರವಾಗಿ ಹಾಗೂ ಮಲ್ಲಣ್ಣ ಸರ್ ಪರವಾಗಿ ಧನ್ಯವಾದಗಳು.
ಹುಟ್ಟುಹಬ್ಬದ ಶುಭಾಶಯಗಳು ಸರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಾನ ದಾನಕ್ಕಿಂತ ಅನ್ನದಾನ ಶ್ರೇಷ್ಠ ಅಂತ ಹೇಳ್ತಿದ್ದಾರೆ. ನಮ್ಮ ಹಾಸ್ಟೆಲ್ಗೆ ಇವತ್ತು ಬಂದು ಇವತ್ತು ಅನ್ನದಾನ ಮಾಡಿದ್ದಾರೆ. ಮೊದಲಿಗೆ ನಾನು ನಮ್ಮ ಶ್ರೀಯುತ ಲಿಂಗೈಕ್ಯರಾದ ಬಸವಣ್ಣ ಸರ್ನ ನೆನೆಸ್ಕೊಂಡು, ಮತ್ತೆ ಇಲ್ಲಿ ಉಪಸ್ಥಿತರಿರುವಂಥ ಮಲ್ಲಣ್ಣ ಸರ್ನ ನೆನ್ಕೊಂಡು, ಇಲ್ಲೆಲ್ಲರಿಗೂ ವಂದನೆ. ಮತ್ತೆ ನಮ್ಮ ಅಕ್ಕಮಹಾದೇವಿ ಹಾಸ್ಟೆಲಿಂದ ವಿದ್ಯಾರ್ಥಿನಿಯರಿಂದ ನಾವು ವಂದನೆಗಳನ್ನ ಸಲ್ಲಿಸ್ತೀವಿ ಸರ್. ಇದೇ ಥರ ನಿಮಗೆ ಯೋಜನೆ ಮತ್ತೆ ಯೋಜನೆಗಳು ಬರಲಿ, ಮುಂದೆ ಇನ್ನೂ ಅವಕಾಶ ಜಾಸ್ತಿ ಸಿಗಲಿ ಅಂತ ಹಾರೈಸ್ತೀವಿ ಸರ್.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
SR management service ಅಂದ್ರೂ ಸೆಕ್ಯೂರಿಟಿ ಏಜೆನ್ಸಿ ಮಾಡ್ಕೊಂಡಿದ್ದೀನಿ. ಇದು ದೇವೇಗೌಡ ಸರ್ಕಲಲ್ಲಿ ಆಫೀಸ್ ಮಾಡ್ಕೊಂಡಿದ್ದೀನಿ. ನಾನು ಕಡು ಬಡವನಿಂದ ಬಂದಿದ್ದು ಇಲ್ಲಿವರೆಗೆ. ನನಗೆ ಎರಡು ಮಕ್ಕಳಿದ್ದಾರೆ, ಒಬ್ಬ ಮಗಳು, ಒಬ್ಬ ಮಗ ಇದ್ದಾರೆ. ಮಗಳು ಇವಾಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, IT ಕಂಪ್ನಿಯಲ್ಲಿ. ಮಗ ಬಂದು ಒಂದು ಅಕೌಂಟ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇವತ್ತು ಯಾವುದೇ ತಂದೆ ತಾಯಿನೂ ಆಸ್ತಿ ಮಾಡಕ್ಕೆ ಹೋಗ್ಬಾರ್ದು. ಮಕ್ಕಳನ್ನೇ ಆಸ್ತಿಯಾಗಿ ವಿದ್ಯೆ ಕೊಟ್ಟು ಆಸ್ತಿಯಾಗಿ ಬೆಳೆಸ್ಬೇಕು. ಮುಂದೆ ಆ ಭವಿಷ್ಯನ ಕಟ್ಕೊಡ್ಬೇಕು ಹೊರತು ಆಸ್ತಿ ಮಾಡ್ಕೊಂಡ್ರೆ ಏನು? ಇವತ್ತು ಆಸ್ತಿ ಮಾಡಿದ್ರೆ ಆಸ್ತಿ ರೈಡ್ ಆಗುತ್ತೆ ಜಾಸ್ತಿ ಆದ್ರೆ, ಇಲ್ಲ ಕಾಯಿಲೆ ಕಸೆ ಬಂದು ಹೋಗ್ತಾನೆ, ಹಾಸ್ಪಿಟಲ್ ದುಡ್ಡು ಕಟ್ತಾನೆ ಅವನು. ಎಜುಕೇಶನ್ ಅನ್ನೋ ಒಂದು ಆಸ್ತಿನ ಕೊಟ್ಟರೆ ಮಕ್ಕಳಿಗೆ ಅವ್ರು ಉತ್ತಮ ದಾರಿಲಿ ನಡೀತಾರೆ ಅನ್ನೋದು ನನ್ನ ಅಭಿಪ್ರಾಯ. ಬೇರೆ ಅಭಿಪ್ರಾಯ ಏನಿದೆ ನನಗೆ ಗೊತ್ತಿಲ್ಲ. ನಾನು ಇಲ್ಲಿವರೆಗೆ ಬಂದಿರೋದು ಮಕ್ಕಳಿಗೆ, ಮಕ್ಕಳನ್ನ ಆಸ್ತಿಯಾಗಿ ಮಾಡಿ, ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿ ವಿದ್ಯೆ ಕೊಟ್ಟು ಅನ್ನೋದು ನನ್ನೊಂದು ಮನೋಭಾವನೆ ಇಟ್ಕೊಂಡು ನಾನು ಇಲ್ಲಿ ನಿಮ್ಮಲ್ಲಿ ಕೇಳ್ಕೋದಿಷ್ಟೇ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಈ ಒಂದು ಅಕ್ಕಮಹಾದೇವಿ ಒಂದು ಟ್ರಸ್ಟು, ಈ ಸ್ವಾಮೀಜಿಯವರ ಒಂದು ಆಶ್ರಯಕ್ಕೆ ನೀವು ಕಳಿಸಿದ್ರೆ ಈ ಅವಕಾಶ ಸಿಗುವುದಿಲ್ಲ. ಈ ಅವಕಾಶ ನಮ್ಮ ಸರ್, ನಮ್ಮ ಸ್ನೇಹಿತರು ಹೇಳ್ದಂಗೆ ಈ ಅವಕಾಶನ ಉಪಯೋಗ ಪಡ್ಬೇಕು, ಸದುಪಯೋಗ ಪಡಿಸ್ಬೇಕು. ನೀವು ಬಂದ ಮೇಲೆ ನೀವು ಏನಾದ್ರು ಒಂದು ಅಚೀವ್ಮೆಂಟ್ ಮಾಡಬೇಕು. ಇಂಥ ಸಂಸ್ಥೆ ನಡೆಸಿರುವಂಥ ಇಂಥ ಗುರುಗಳಿಗೆ ಒಂದು ಮಾರ್ಗದರ್ಶನ. ನೀವು ಒಂದು ಅವ್ರ ಹೆಮ್ಮೆ ಎದೆ ಮುಟ್ಟಿ ಹೇಳ್ಬೇಕು, ನನ್ನ ಆಶ್ರಮದಲ್ಲಿ ಬೆಳೆದ ಹುಡುಗಿ ಇವತ್ತು ಒಂದು ಏನೋ ಒಂದು ಉನ್ನತ ಸ್ಥಾನದಲ್ಲಿದೆ ಅಂತ ಅಂತಂದ್ರೆ ಅವ್ರಿಗೆ ಅದರಂತ ಸಂತೋಷ ಅವ್ರಿಗೆ ಕೋಟಿ ಕೊಟ್ಟರು ಸಿಗುದಿಲ್ಲ ಅವ್ರಿಗೆ.
ಅದು ನಿಮ್ಮಲ್ಲಿ ಕೇಳ್ಬೋದು ಇಷ್ಟೇ, ನಾನು ನಿಮ್ಮ ತಂದೆ ತಾಯಿಗೆ ಡಿಸಪಾಯಿಂಟ್ ಮಾಡ್ಬೋದು. ಓದಿ ಇಲ್ವಾ ನಮ್ಮ ಜೊತೆ ಹೇಳೋಕೆ ಸಂಕೋಚ ಅಂದರೆ ಗುರುಗಳ ಜೊತೆ ಹೇಳ್ಕೊಳ್ಳಿ. ನಾವು ಅವಕಾಶ ಆವಾಗ ಅವಾಗ ಬಂದು ಕಾಂಟ್ಯಾಕ್ಟ್ ಮಾಡ್ತೀವಿ ನಾವು. ನಿಮ್ಮ ಕುಂದುಕೊರತೆಗಳಾಗ್ಬೋದು, ಈ ಸಂಸ್ಥೆಗಳ ಗುರುಗಳೇ, ನಮ್ಮಲ್ಲಿ ಕೈಲಾದಷ್ಟು ನಾವು ಕೈ ಜೋಡಿಸೋಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ. ನಿಮ್ಮ ಜೊತೆಲಿ ಒಂದು ಅವಕಾಶ ಮಾಡಿಕೊಡುತ್ತೆ. ನಿಮಗೆಲ್ಲ ವಂದನೆಗಳನ್ನ ಸಲ್ಲಿಸ್ತೀನಿ.
ನಾವೇನು ವೃತ್ತಿ ಮಾಡ್ಕೋಗ್ತಾ ಇದ್ದೀವಿ, ಅದರಲ್ಲಿ ಸ್ವಲ್ಪ ನಮ್ಮ ಮಕ್ಕಳು ಅಥವಾ ಈ ಥರ ಕಷ್ಟದಲ್ಲಿರುವಂಥ ಮಕ್ಕಳುಗಳಿಗೆ ಏನಾದರೂ ಒಂದು ನಮ್ಮ ಕೈಲಾದ ಸಹಾಯ ಮಾಡ್ಬೋದಾ ಅಂತ ಯೋಚನೆ ಮಾಡಿದಾಗ ಈ ಅರಿವು ಚಾರಿಟೇಬಲ್ ಟ್ರಸ್ಟ್ನ ಹುಟ್ಟಾಕೋದಕ್ಕೆ ಒಂದು ಸಾಧ್ಯ ಆಯಿತು. ಜೊತೆಗೆ ನಾವು ಓದಿಲ್ಲ, ಮುಂದೆ ಮುಂದಿನ ಮಕ್ಕಳು ಚೆನ್ನಾಗಿ ಯಾರು ಓದ್ತಾರೆ ಅವ್ರಿಗಾದ್ರೂ ನಾವು ಸಪೋರ್ಟ್ ಮಾಡಬೇಕಲ್ಲ, ಅವ್ರನ್ನ ಒಂದು ಉನ್ನತ ಮಟ್ಟದಲ್ಲಿ ಹೋದರೆ ನಮ್ಗೆ ಖುಷಿ ಆಗುತ್ತಲ್ಲ, ಆ ಥರ ನೋಡ್ಬೋದಲ್ಲ ಅಂತ ಒಂದು ಆಸೆ ನಮ್ಮಲ್ಲಿ. ಜೊತೆಗೆ ನಿಮ್ಮೆಲ್ಲರ ಜೊತೆ ನನ್ನ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ಸ್ನೇಹಿತರಾದ ಶ್ರೀಕಂಠ ಮೂರ್ತಿ ಸರ್ ಹಾಗೂ ನಮ್ಮ ಮಲ್ಲಣ್ಣ ಸರ್ಗೆ ಧನ್ಯವಾದಗಳನ್ನು ಹೇಳುತ್ತಾ, ನೀವು ಕೊಟ್ಟಂತಹ ಒಂದು ಶುಭಾಶಯ ನನ್ನ ಜೀವನದಲ್ಲಿ ಮಹತ್ತರವಾದ ಒಂದು ಶುಭಾಶಯ ಅಂತ ತಿಳಿಸಿ ನಿಮ್ಮೆಲ್ಲರಿಗೂ ಧನ್ಯವಾದ ಕೋರ್ತೀನಿ. ಧನ್ಯವಾದಗಳು.
ಇಲ್ಲಿ ತಮ್ಮ ದಿನದ ಕೆಲವು ಸಮಯವನ್ನು ನಮ್ಮ ಹಾಸ್ಟೆಲಿಗೆ ಬಂದು ಅನ್ನದಾನವನ್ನು ಮಾಡೋದಕ್ಕಾಗಿ ಮೀಸಲಾಗಿದ್ದಂತಹ ಸರ್ಗೆ ಮತ್ತು ಇಲ್ಲಿರುವಂಥ ಹಿರಿಯರಿಗೆ ತಮ್ಮ ಹಾಸ್ಟೆಲಿನ ಹುಡುಗಿಯರ ಪರವಾಗಿ ಮತ್ತು ಮಲ್ಲಣ್ಣ ಸರ್ ಪರವಾಗಿ ಧನ್ಯವಾದಗಳು ಸರ್. ತಮ್ಮ ಹುಟ್ಟುಹಬ್ಬವನ್ನು ನಮ್ಮೊಂದಿಗೆ ನಮಗೆ ಒಂದು ಊಟ ಕೊಡಿಸೋದ್ರ ಮೂಲಕ ಆಚರಿಸಿಕೊಂಡಂತಹ ಸರ್ಗೆ ಆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇದೇ ಥರ ಇನ್ನೂ ಹೆಚ್ಚು ಒಳ್ಳೆಯ ಕಾರ್ಯಗಳನ್ನು ಮಾಡೋದಂತ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀವಿ ಸರ್. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಮೈಸೂರಿನ ಹಾಲನಹಳ್ಳಿಯಲ್ಲಿರುವ ಅಕ್ಕ ಮಹಾದೇವಿ ವಿದ್ಯಾರ್ಥಿನಿ ನಿಲಯದಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸಲು ಅವಕಾಶ ಮಾಡಿಕೊಟ್ಟಂತಹ ಶ್ರೀಕಂಠಮೂರ್ತಿ ಸರ್ ಹಾಗೂ ಮಲ್ಲಣ್ಣ ಸರ್ ಅವರಿಗೆ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿನಿಯರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ನಿಮ್ಮ ಜೊತೆಗೂಡಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸಲು ಸಹಕರಿಸಿದಂತಹ ನನ್ನ ಪ್ರೀತಿಯ ಸ್ನೇಹಿತರಾದ ನಾರಾಯಣ, ಲಲಿತಾ ತ್ರಿಪುರ ಹಾಗೂ ಫೋಟೋಗ್ರಾಫರ್ ವೀರೇಶ್ ರವರು ಹಾಗೂ SRS management ಸರ್ವಿಸ್ನ ರಂಗಸ್ವಾಮಿ ಸರ್ ಅವರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.